ನಾನಾರಿ ನೀ ಕೇಳಾಕ ಬಂದಿಲ್ಲ ಮಗನ ಅಂತ ಹೇಳಿ ಹುಡುಗನ ಹಾಕಾಕೊಂಡ್ ಹಾಕಾಕೊಂಡ್ ಬಡಿಯಾತಾರ್ರಿ. ಹಾಕಾಕೊಂಡ್ ಬಡಿತಿಲ್ಲ ಅಂದ್ರೆ ಲಾಭ ಲಾಭ ಹೋಕೋರ್ ಹಾಕಿನ್ರಿ. ಹೋಕೋರ್ ನಾ ಸರ್ ನಡಬ ಇಟ್ಟು ಹುಡುಗ ಬಂದ್ ಸಣ್ಣ ಬಂದ್ರಿ. ಸಣ್ಣ ಬರುತ್ತಿಲ್ಲ ಇಟ್ಟದು ಜಂಬೆ ತಗೊಂಡ್ ಕಾಶ ಹುಡುಗ ಗುದ್ದಾಕ ಬಂದ್ರಿ. ಜಂಬಿ ಯಾಕೆ ಗುದ್ದಾಕ ಬಂದಿ ಅಂತ ಹೇಳಿ ಕಾಶ ಹಿಂಗ ಕೈ ತಗೊಂಡ್ ಹಿಂಗ್ ಹಿಡನ್ರಿ. ಅದನ್ನ ಜಂಬೆ ಜಂಬೆ ಹಿಡ್ಕೊಂಡ್ರ ಅವ್ರು ಬಂದಾರ್ನ ಕೈಕಿನಾರ ಇಟ್ಟು ಬಂದಾರ್ನ ಕಸ್ಕೊಂಡ್ ಕಾಶ ಅವನ ಒಳಗ್ ಹಾಕ್ಯಾರ್ರಿ ಮನ್ಯಾಗ್ರಿ. ಅವ್ರ ಮನ್ಯಾಗ ಹಾಕೊಂಡ್ರಿ. ಹಾಕೊಂಡ್ರಿ ಮತ್ ಹಾಕೋತಿಲ್ಲ ಅಂದ್ರ ನಾವ್ ಹೋಕೋತ್ ಬಡ್ಕೋತ್ ಈ ಹುಡುಗರ ಕಲ್ಲು ಈ ಹುಡುಗಿ ಕಲ್ಲು ಕುಂಡಾನ ರೀ. ನಾವ್ ಹೋಕೋತ್ ಬಡ್ಕೋತ್ ನಾವ್ ಬಂದವ್ರಿ. ಸ್ಟೇಷನ್ಕ್ ಹೋಗ್ತಾವ ನಾವ್ ಮನಿಗೆ ಹೊಲಕ್ ಬಂದ್ರ ಸ್ಟೇಷನ್ಕ್ ರೀ. ಸ್ಟೇಷನ್ಕ್ ಬರ್ಗುಡ್ದಂದ್ರ ಮತ್ತ ಅವ್ರ ಏನ್ ಮಾಡಿದಾರ ಎಂತ ಮಾಡಿದಾರ ಏನ್ ಮಾಡ್ರಿ ನಮ್ಗೇನ್ ಗುರ್ತಿಲ್ರಿ. ಗಾಡಿ ಮುರ್ದಾರ ಅನ್ನತಾರ ಹೇಗ್ರಿ ಅವ್ರಿ. ನಮ್ಗೇನ್ ಗುರ್ತ ಇಲ್ರಿ. ಆದ್ರಿ ನಮಗ
ಅದ ಸಣ್ಣ ಹುಡುಗಿ ಸದಕ್ ಹೊಡೆದಾರ.
ಸಣ್ಣ ಹುಡುಗಿನೂ ಹೊಡ್ದ ಕಣ್ಣ ಕಳದ್ ಇದ ಮಾಡಿದಾರ ಅದನ್ರಿ.
ಅಲ್ಲೇ ಹೋಗದಾರ.
ಕಲ್ಲೆಲ್ಲನು ಒಗದ್ದಾರ್ರಿ. ಒಗಿಂತಲೇ ನಾವ್ ಹೋಗ್ಕೋತ ಬಡ್ಕೋತ ನಾವ ಸ್ಟೇಷನ್ಕ ಬಂದವ್ರಿ.
ಯಾರು ಹೊಡೆದವ್ರ ಯಾರ್ರಿ?
ಅಯ್ಯೋ ಮಾತಶಿ ಪೂಂಜರಿ ಒಗದಾನ್ರಿ ಕಲ್ಲು.
ಎಷ್ಟು ಜನ ಐತ್ರಿ?
ಅವ್ರಿ 6 ಜನ ಇದ್ದಾರ್ರಿ. ಹೆಂಗಸರು ಒಂದ್ 6 ಜನ ಅದಾರ, ಅವ್ರು ಒಗದ್ದಾರ. ಎಲ್ಲಾರು ಹೆಂಗಸರು ಗಂಡಸರು ಎಲ್ಲ ಕೂಡ ಕಲ್ಲು ಒಗಾತ್ರಿ. ನಾವ್ ಆ ಮರ್ಮತಿಗ್ ಬಿದ್ದವ್ರಿ. ಹೆಂಗ್ರಿ ಇವ್ರಿ ಊರ್ ತಮದಲ್ಲಿ ಇವ್ರ ಯಾಕೆ ಹೋಗದಾರ ಕಲ್ರ ಅಂತ ಹೇಳಿ ನಾವ್ ಮರ್ಮತಿಗ್ ಬಿದ್ದವ್ರಿ.
ಊರಿಗೆ ಹೋಗಾಕು ಹೆದರಿಕೆ ಐತಿ ನಿಮ್ಗೆ?
ಅವ್ರ ಇದ್ದಾರ ಏನ್ ಮಾಡ್ಯಾರ್ರಿ, ಒಟ್ ಸಂದ್ರಿ ಬಂದ್ರಿ ಬಂದ್ ನಿತ್ತ ಕಲ್ಲು ಒಟ್ಟು ಬಿಸಿ ಒಟ್ಟು ಬಿಸ್ರಾಕ ಹಿಡ್ದ್ರಿ ಅವ್ರು. ಅವ್ರ ಹೊಟ್ರಿ.
ಹೆಸ್ರು ಹೇಳ್ರಿ ಅವರ.
ನನ್ನ ಹೆಸರು ಕೆಂಪವ್ವ ಮಾರುತಿ ನಾಯಕರಿ.
ನಿಮ್ಮ ಹೆಸರು?